ಕ್ರಾಂತಿ ಚಲನಚಿತ್ರದ ಕನ್ನಡದಲ್ಲಿ ರಿವ್ಯೂ. ಕ್ರಾಂತಿ 2023ರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ಆ್ಯಕ್ಷನ್ ನಾಟಕ ಚಿತ್ರವಾಗಿದ್ದು, ಇದನ್ನು ವಿ ಹರಿಕೃಷ್ಣ ನಿರ್ದೇಶಿಸಿದ್ದಾರೆ. ನಿರ್ದೇಶನದ ಜೊತೆಗೆ ವಿ ಹರಿಕೃಷ್ಣ ಸಂಗೀತವನ್ನು ಸಂಯೋಜಿಸಿದ್ದಾರೆ. ಇದರಲ್ಲಿ ರವಿಚಂದ್ರನ್ ಜೊತೆಗೆ ದರ್ಶನ್ ಮತ್ತು ರಚಿತಾ ರಾಮ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಈ ಚಿತ್ರವನ್ನು ಮೀಡಿಯಾ ಹೌಸ್ ಸ್ಟುಡಿಯೋ ಅಡಿಯಲ್ಲಿ ಶೈಲಜಾ ನಾಗ ಮತ್ತು ಬಿ. ಸುರೇಶ್ ನಿರ್ಮಿಸಿದ್ದಾರೆ. ಕ್ರಾಂತಿ. ನಿರ್ದೇಶಿಸಿದವರು ವಿ ಹರಿಕೃಷ್ಣ, ನಿರ್ಮಿಸಿದವರು ಬಿ. ಸುರೇಶ್, ಶೈಲಜಾ ನಾಗ. ನಟಿಸುತ್ತಿದ್ದಾರೆ ದರ್ಶನ್, ರಚಿತಾ ರಾಮ್, ವಿ ರವಿಚಂದ್ರನ್, ತರುಣ್ ಅರೋರಾ, ಪಿ. ರವಿಶಂಕರ್, ಸಂಪತ್ ರಾಜ್. ಛಾಯಾಗ್ರಹಣ ಎ. ಕರುಣಾಕರ್. ಸಂಪಾದಿಸಿದವರು ಪಾಷಾ. ಸಂಗೀತ ನೀಡಿದವರು ವಿ ಹರಿಕೃಷ್ಣ. ನಿರ್ಮಾಣ ಕಂಪನಿ ಮೀಡಿಯಾ ಹೌಸ್ ಸ್ಟುಡಿಯೋ. ವಿತರಿಸಿದವರು ಮಾಧ್ಯಮ ಸಂಸ್ಥೆ. ಬಿಡುಗಡೆ ದಿನಾಂಕ ಜನವರಿ 26, 2023. ಚಾಲನೆಯ ಸಮಯ 163 ನಿಮಿಷಗಳು. ದೇಶ ಭಾರತ, ಭಾಷೆ ಕನ್ನಡ. ಬಾಕ್ಸ್ ಆಫೀಸ್ 41 ಕೋಟಿ ಗಳಿಸಿದೆ. ಕ್ರಾಂತಿ ಚಿತ್ರವು ಭಾರತೀಯ ಗಣರಾಜ್ಯೋತ್ಸವದ ರಜಾದಿನಗಳೊಂದಿಗೆ ಜನವರಿ 26ರಂದು 2023ರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಯಿತು ಮತ್ತು ವಿಮರ್ಶಕರು ಮತ್ತು ಪ್ರೇಕ್ಷಕರಿಂದ ಮಿಶ್ರ ಮತ್ತು ನಕಾರಾತ್ಮಕ ವಿಮರ್ಶೆಗಳನ್ನು ಪಡೆಯಿತು. ಕಥಾವಸ್ತು: ಕ್ರಾಂತಿ ರಾಯಣ್ಣ ಒಬ್ಬ ಅನಿವಾಸಿ ಭಾರತೀಯ ಉದ್ಯಮಿ ಅವರನ್ನು ಅವರ ಗುರು ಶ್ರೀಕಂಠಯ್ಯ ಅವರು ಸರ್ಕಾರಿ ಶಾಲೆಯ 100ನೇ ಆಚರಣೆಗೆ ಆಹ್ವಾನಿಸುತ್ತಾರೆ. ಅವರು ಬಾಲ್ಯದಲ್ಲಿ ಓದುತ್ತಿದ್ದರು. ಕ್ರಾಂತಿಯು ಯುರೋಪಿನಿಂದ ಮನೆಗೆ ಹಿಂದಿರುಗಿ ಸದಾಶಿವಯ್ಯ ಎಂಬ ಶಾಲಾ ಶಿಕ್ಷಕನನ್ನು ಭೇಟಿಯಾಗುತ್ತಾನೆ. ಸದಾಶಿವಯ್ಯ ಕ್ರಾಂತಿಗೆ ತನ್ನ ಶಾಲೆ ಮತ್ತು ಇತರ 12,000 ಸರ್ಕಾರಿ ಶಾಲೆಗಳು ಸಾಲಭೀತಿಯಿಂದ ತೊಂದರೆಯಲ್ಲಿವೆ ಎಂದು ಬಹಿರಂಗಪಡಿಸುತ್ತಾನೆ. ಭ್ರಷ್ಟ ಶಿಕ್ಷಣ ಸಚಿವ ವಾಮನರಾವ್ ಮತ್ತು ದರೋಡೆಕೋರ ನರಸಪ್ಪ ಅವರ ಸಹಾಯದಿಂದ ಸರ್ಕಾರಿ ಆದೇಶವನ್ನು ಹೊರಡಿಸುವ ಮೂಲಕ ಸರ್ಕಾರಿ ಶಾಲೆಗಳನ್ನು ಖಾಸಗೀಕರಣಗೊಳಿಸಲು ಬಯಸುವ ಚಾಣಾಕ್ಷ ಉದ್ಯಮಿ ಸಾಲತ್ರಿ. ಇದನ್ನು ತಿಳಿದ ನಂತರ ಕ್ರಾಂತಿ ಸಾಲ್ತ್ರಿ ವಾಮನ್ ರಾವ್ ನರಸಪ್ಪ ವಿರುದ್ಧ ಕ್ರಾಂತಿಯನ್ನು ಹೂಡುತ್ತಾನೆ. ನರಸಪ್ಪನ ಮಗ ನಂಜಪ್ಪನನ್ನು ಥಳಿಸುತ್ತಾನೆ ಮತ್ತು ಮುಖ್ಯಮಂತ್ರಿಯಿಂದ ಗಮನ ಸೆಳೆಯಲು ಖಾಸಗಿ ಶಾಲೆಗಳನ್ನು ಬಲವಂತವಾಗಿ ಮುಚ್ಚಿಸುತ್ತಾನೆ. ನಂತರ ಅವರು ಕ್ರಾಂತಿಯೊಂದಿಗೆ ಸಭೆ ನಡೆಸುತ್ತಾರೆ. ಸಭೆಯಲ್ಲಿ ಪೋಷಕರ ಹೊರೆಯನ್ನು ತೆಗೆದುಹಾಕಲು ಸರ್ಕಾರಿ ಶಾಲೆಗಳು ಉಚಿತ ಶಿಕ್ಷಣವನ್ನು ನೀಡುವ ಅಗತ್ಯದ ಬಗ್ಗೆ ಕ್ರಾಂತಿ ಕಣ್ಣಿಗೆ ಕಟ್ಟುವ ಭಾಷಣ ಮಾಡುತ್ತಾನೆ. ಮುಖ್ಯಮಂತ್ರಿಗೆ ಇದು ಮನವರಿಕೆಯಾಗುತ್ತದೆ ಮತ್ತು ಸರ್ಕಾರಿ ಶಾಲೆಗಳನ್ನು ನವೀಕರಿಸಲು ಮತ್ತು ಅವುಗಳನ್ನು ಖಾಸಗೀಕರಣಗೊಳ್ಳದಂತೆ ಆದೇಶಗಳನ್ನು ಹೊರಡಿಸುತ್ತಾರೆ. ನಂತರ ವಾಮನರಾವ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಾರೆ, ಆದರೆ ಸಾಲದ ಅವರ ಕಾನೂನುಬಾಹಿರ ಚಟುವಟಿಕೆಗಳಿಗಾಗಿ ಬಂಧಿಸಲಾಗುತ್ತದೆ. ಪಾತ್ರವರ್ಗ: ಕ್ರಾಂತಿ ರಾಯಣ್ಣನ ಪಾತ್ರದಲ್ಲಿ ದರ್ಶನ್, ಕ್ರಾಂತಿ ಸಹಪಾಠಿ ಮತ್ತು ಪ್ರೇಯಸಿ ಉಷಾ ಪಾತ್ರದಲ್ಲಿ ರಚಿತಾ ರಾಮ್, ಕ್ರಾಂತಿ ತಂದೆ ಭಾರ್ಗವ ರಾಯಣ್ಣನಾಗಿ ರವಿಚಂದ್ರನ್, ಮುಖ್ಯಮಂತ್ರಿಯ ಪಾತ್ರದಲ್ಲಿ ಸುಮಲತಾ, ಸಲಾತ್ರಿ ಪಾತ್ರದಲ್ಲಿ ಅರುಣ್ ಅರೋರಾ, ಸಂಪತ್ ರಾಜ್ ಶಿಕ್ಷಣ ಸಚಿವ ಪಾತ್ರದಲ್ಲಿ ವಾಮನರಾವ್, ನರಸಪ್ಪ ಪಾತ್ರದಲ್ಲಿ ಪಿ. ರವಿಶಂಕರ್, ಸದಾಶಿವ ಶಾಲಾ ಶಿಕ್ಷಕನಾಗಿ ಪಾತ್ರದಲ್ಲಿ ಅಚ್ಯುತ್ ಕುಮಾರ್, ಕ್ರಾಂತಿಯ ಶಾಲಾ ಮುಖ್ಯೋಪಾಧ್ಯಾಯ ಶ್ರೀಕಂಠಯ್ಯ ಪಾತ್ರದಲ್ಲಿ ಬಿ. ಸುರೇಶ್, ಕ್ರಾಂತಿಯ ಸಹಾಯಕನಾಗಿ ಸಾಧು ಕೋಕಿಲ, ಕ್ರಾಂತಿಯ ಶಾಲಾ ಶಿಕ್ಷಕಿ ರುಕ್ಕಮ್ಮ ಪಾತ್ರದಲ್ಲಿ ಗಿರಿಜಾ ಲೋಕೇಶ್. ಕ್ರಾಂತಿ ತಾತ ಬಸಯ್ಯ ರಾಯಣ್ಣನಾಗಿ ಪಾತ್ರದಲ್ಲಿ ಮುಖ್ಯಮಂತ್ರಿ ಚಂದ್ರು, ಕ್ರಾಂತಿ ಅಜ್ಜಿಯಾಗಿ ಪಾತ್ರದಲ್ಲಿ ಉಮಾಶ್ರೀ, ಕ್ರಾಂತಿಯ ಸ್ನೇಹಿತೆ ಚೆನ್ನಿಯಾಗಿ ಪಾತ್ರದಲ್ಲಿ ಸಂಯುಕ್ತಾ ಹೊರನಾಡ್. ಉತ್ಪಾದನೆ: ಈ ಚಿತ್ರವನ್ನು ತಾತ್ಕಾಲಿಕವಾಗಿ D#D55 ಎಂದು ಕರೆಯಲಾಗುತ್ತಿತ್ತು. ಸೆಪ್ಟೆಂಬರ್ 10, 2020ರಂದು ಅದರ ಅಧಿಕೃತ ಶೀರ್ಷಿಕೆಯನ್ನು ಕ್ರಾಂತಿ ಎಂದು ಅನಾವರಣಗೊಳಿಸಲಾಯಿತು. ನಂತರ ಚಿತ್ರವನ್ನು ಅಕ್ಟೋಬರ್ 15, 2020ರಂದು ಬಿಡುಗಡೆ ಮಾಡಲಾಯಿತು. ಸಂಗೀತ: ಈ ಚಿತ್ರದ ಸಂಗೀತ ಸಂಯೋಜನೆ ವಿ ಹರಿಕೃಷ್ಣ ಅವರದು. ಮೊದಲ ಸಿಂಗಲ್ ಧರಣಿ ಡಿಸೆಂಬರ್ 10, 2022ರಂದು ಬಿಡುಗಡೆಯಾಯಿತು. ಎರಡನೇ ಸಿಂಗಲ್ ಬೋಬೋ ಡಿಸೆಂಬರ್ 18, 2022ರಂದು ಬಿಡುಗಡೆಯಾಯಿತು. ಮೂರನೇ ಸಿಂಗಲ್ ಪುಷ್ಪಾವತಿ ಡಿಸೆಂಬರ್ 25, 2022 ರಂದು ಬಿಡುಗಡೆಯಾಯಿತು. ಬಿಡುಗಡೆ: ಈ ಚಿತ್ರವು ಭಾರತದ ಗಣರಾಜ್ಯೋತ್ಸವದಂದು ಜನವರಿ 26, 2023ರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಯಿತು. ಚಿತ್ರದ ಉಪಗ್ರಹ ಹಕ್ಕುಗಳನ್ನು ಉದಯ ಟಿವಿಗೆ 12 ರಿಂದ 13 ಕೋಟಿಗೆ ಮಾರಾಟ ಮಾಡಲಾಯಿತು.
ಮತ್ತು ಅಮೆಜಾನ್ ಪ್ರೈಮ್ ವಿಡಿಯೋಗೆ ಸ್ಟ್ರೀಮಿಂಗ್ ಹಕ್ಕುಗಳನ್ನು 17.5 ಕೋಟಿಗೆ ಮಾರಾಟ ಮಾಡಲಾಯಿತು. ಇದು ಫೆಬ್ರವರಿ 23, 2023ರಂದು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಪ್ರಥಮ ಪ್ರದರ್ಶನಗೊಳ್ಳಿತು. ಕ್ರಾಂತಿ ಕನ್ನಡ ಚಲನಚಿತ್ರದ ರಿವ್ಯೂ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.